ಮುಸ್ಲಿಮ್ಸ್ ಅವರು ಈ ಬಾಂಗ್ಲಾದೇಶದವ್ರು ಬಂದಾಗಿಂದಾನೆ ಇಷ್ಟೆಲ್ಲ ನಡೀತೈತೆ. ದಯವಿಟ್ಟು ಇದಕ್ಕೆಲ್ಲ ಹಿಂದೂಗಳು ಎಚ್ಚರಿಕೆ ತಗೊಬೇಕು. ಇಲ್ಲ ಅಂದ್ರೆ ಮುಂದಿನ ದಿವಸ ನಮ್ಮನೆ ಹೆಂಡತಿ ಮಕ್ಳು ಇರಕ್ಕಿಲ್ಲ. ರಾಮ ಜನ್ಮಭೂಮಿ ಆದಾಗ ಅಲ್ಲಿಂದ ನಾವು ಬ್ಯಾನರ್ ಕಟ್ಬೇಕಾಯ್ತು, ಅದು ಫ್ಲೆಕ್ಸ್ ಹಾಕ್ಬೇಕಾಯ್ತು. ಕಟ್ಕೊಂಬತ್ತಾ ಇದ್ರೆ ರಾತ್ರಿ ಎಲ್ಲ ಕಟ್ತಾ ಸರ್, ಬೆಳಿಗ್ಗೆ ಆದ್ರೆ ಅದೆಲ್ಲ ಕಟ್ ಮಾಡವ್ರೆ, ಕಾಲಲ್ಲಿ ತುಳ್ದವ್ರೆ.
ಹೌದಪ್ಪ, ಯಾಕಪ್ಪ ಕಟ್ತೀಯ ನೀನು?
ಯಾಕೆ ಕಟ್ಬೇಕಂತ ಹೇಳ್ತಾ ಇದ್ದ ಸರ್?
ಇಲ್ಲ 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 ಇಲ್ಲ.
ನಾವು ಹಿಂದೂಸ್ತಾನದಲ್ಲಿ ಇದ್ವು ಇಲ್ಲ ಬಾಂಗ್ಲಾದೇಶದಲ್ಲಿ ಇದ್ವು, ಪಾಕಿಸ್ತಾನದಲ್ಲಿ ನೀವೇ ತೀರ್ಮಾನ ಮಾಡಿ.
ಇಲ್ಲಪ್ಪ, ತಪ್ಪು ತಿಳ್ಕೊಂಬೇಡ.
ಚಾಕು ತಗೊಂಡು ಕೆನ್ನೆಗೆ ಚುಚ್ಚವ್ರೆ, ಸೊಂಟಕ್ಕೆ ಚುಚ್ಚವ್ರೆ, ಹುಡುಗನ್ ಇದೆ ಊದ್ಕೊಂಡೈತೆ. ಇದೆಲ್ಲ ಏನು ಕಾರಣ ಅಂದ್ರೆ DK Shivakumar brothers ಅಂತ ಹೇಳ್ತಾರಲ್ಲ, ಅದು ಕಾರಣ ಇದಕ್ಕೆ. ಅವ್ರನ್ನ ಓಟ್ ಹಾಕಿ ನಾವು ಗೆಲ್ಸಿರೋದು ಕಾರಣ. ನಮ್ಮ ಎಕಡ ತಗೊಂಡು ನಾವು ಹೊಡ್ಕೋಬೇಕು, ಆ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ.
6:30ಗೆ ಒಬ್ಬ ಅಮಾಯಕ ಅಂಗಡಿ ಹೊಡೆದವ್ರಂದ್ರೆ ಇದೇನು ಪಾಕಿಸ್ತಾನನ ಬಾಂಗ್ಲಾದೇಶನ? ನಾವೆಲ್ಲಿದ್ದೀವಿ? ಮಕ್ಕ ಭಾರತ ದೇಶದಲ್ಲಿ ಇದ್ದೀವಿ ನಾವು.
ರಂಜಾನ್ ಟೈಮಲ್ಲಿ ಮಾಡಿದರೆ ಅದು ಮುಸ್ಲಿಮೇ ಅಲ್ಲ ಅವನು.
ಅವ್ರಿಗೆ ಫತ್ವಾ ಇಶ್ಯೂ ಮಾಡ್ತಾರ?
ಇವಾಗ ಫತ್ವಾ ಅದು ಮೇರೆ ಮಾತದು. ಇವಾಗ ಫತ್ವಾ ಅದು ಮೇರೆ ಮಾತದು.
ಒಬ್ಬ ಮುಸ್ಲಿಂ ಹುಡುಗಿ ಹರ್ ಹರ್ ಮಹಾದೇವ್ ಅಂತ ಹಾಡು ಹೇಳಿದ್ರೆ ಅವ್ರಿಗೆ ಫತ್ವಾ ಇಶ್ಯೂ ಮಾಡಿದ್ರು.
ಹೌದು ಹೌದು.
ಇವಾಗ ಒಬ್ಬ ಹಿಂದೂ ಹನುಮಾನ್ ಚಾಲೀಸ ಹಾಕಿರೋದಕ್ಕೆ 6 ಜನ ಮುಸ್ಲಿಂ ಕೋಮಿನವರು ಸೇರ್ಕೊಂಡು ಅವ್ರನ್ನ ಹೊಡೆದಿದ್ದಾರೆ. ಫತ್ವಾ ಇಶ್ಯೂ ಮಾಡಿ ಅವ್ರನ್ನ ಮುಸ್ಲಿಂ ಕೋಮಿನಿಂದ ಆಚೆ ಇಡ್ತಾರ?
ಹೌದು, ಇವಾಗ
ಹೌದು, ಇವಾಗ
ಇದಕ್ಕೆಲ್ಲ ಕಾಂಗ್ರೆಸ್ ಸರ್ಕಾರ ಕುಮ್ಮಕ್ ಸರ್. ಇದು ಸಿದ್ದರಾಮಯ್ಯನವರ ಹೊಡೆಯೋದಕ್ಕೆ ಅವ್ರು ಬಂದಾಗಿಂದನೇ ಇವೆಲ್ಲ ಆಗಿರೋದು.
ಕಾಲು ಏರಿನೆಲ್ಲ ಹೊಡೆದಿದ್ದಾರೆ, ಪಂಚರ್ ಗಿಂಚರ್ನ ಹೊಡೆದಿದ್ದಾರೆ. ಅದು ಗಾಡಿ ಬರುತ್ತಲ್ವ ಸರ್, ನೋಡಿ ಎಲ್ಲ ಓಪನ್ ಆಗಿದೆ ಇಲ್ಲಿ, ಹಿಂದೆ ಎಲ್ಲ ಓಪನ್ ಆಗಿದೆ ಸರ್ ನೋಡಿ.
ತೂ ಬಿಟ್ಬಿಡೋಣ, ಏನಕ್ಕೆ ಕಟ್ ಮಾಡ್ಕೊಂತ ಕೇಳ್ರೆ ನಾನು ಏನ್ ಹೇಳಿ?
ನೈ ನೈ ನೈ, ಇಲ್ಲ ಇಲ್ಲ ಇಲ್ಲ, ಅದು ತಪ್ಪು ತಿಳ್ಕೊಂಬೇಡ.
ತಪ್ಪಲ್ಲ.
ಇಲ್ಲಿ ಹನುಮಾನ್ ಚಾಲೀಸ ಹಾಕೊಂಡು ಒಂದು ಚಿಕ್ಕ ಸ್ಪೀಕರಲ್ಲಿ ಹಾಕ್ಸೋದು ಯಾರಿಗೂ ತೊಂದರೆ ಆಗೋದಿಲ್ಲ. ಚಿಕ್ಕ ಸ್ಪೀಕರು ಹಾಕಿ ಕೇಳಿಸ್ಕೊಂಡು ಪೂಜೆ ಮಾಡಿದ್ದಾರೆ, ಹನುಮಾನ್ ಚಾಲೀಸ ಹಾಕ್ತಾರೆ, ಅದು ನಮ್ಮ ಹಿಂದೂ ಸಂಪ್ರದಾಯ.
ದಿನಕ್ಕೆ ಎಷ್ಟು ಸತಿ ಹಾಕ್ತಾರೆ ಸರ್?
ಬೆಳಿಗ್ಗೆ ಪೂಜೆ ಮಾಡಿದಾಗ ಒಂದು 10 ನಿಮಿಷ, ಸಾಯಂಕಾಲ ಒಂದು 10 ನಿಮಿಷ, ಯಾರಿಗೂ ತೊಂದರೆ ಆಗಲ್ಲ, ಊರೆಲ್ಲ ಕೇಳಿಸೋ ಥರ ಕೂಗೋದಿಲ್ಲ. ಸೊ ಅದು ಬಂದು ಇವ್ರು ಏನು ಮಾಡಿದ್ದಾರೆ ಅಂದರೆ, ಇಲ್ಲಿ ಏನಾಗ್ತಾ ಇದೆ ಅಂದರೆ, ಇಲ್ಲಿ ಗಾಂಜಾ ಹೊಡ್ಕೊಂಡು ಇಲ್ಲಿ ಓಡಾಡೋ ಅಂಥವ್ರು ತುಂಬ ಜನ ಇದ್ದಾರೆ. ಇದು ಮೊದಲನೇ ಇನ್ಸಿಡೆಂಟ್ ಅಲ್ಲ. ಇಲ್ಲಿ ಪಾಪ ವ್ಯಾಪಾರಸ್ಥರು ಹುಡುಗರು ಹೋಗ್ತಾ ಇದ್ರೆ ಮೊಬೈಲ್ ಕಿತ್ಕೊಳ್ಳೋದು, ದುಡ್ಡು ಕಿತ್ಕೊಳ್ಳೋದ್ರಿಂದ ಹಿಡಿದು ಹರಾಸ್ಮೆಂಟ್ ಮಾಡೋದ್ರಿಂದ ಹಿಡಿದು ಎಲ್ಲ ನಡೆಯುತ್ತೆ. ಪೊಲೀಸ್ ಅವ್ರಿಗೆಲ್ಲ ಗೊತ್ತಿರುತ್ತೆ. ಆದರೂ ಕೂಡ ಒಂದು 7 ಜನ ನಿನ್ನೆ ಬರ್ತಾರೆ, ಹನುಮಾನ್ ಚಾಲೀಸ ನಿಲ್ಲಿಸು ಅಂತಾರೆ. ಯಾಕಪ್ಪ ನಿಲ್ಲಿಸ್ಬೇಕು, ನನ್ನ ಅಂಗಡಿ ಇದು, ಪೂಜೆ ಮಾಡಿದ್ದೀನಿ, ಯಾಕೆ ನಿಲ್ಲಿಸ್ಬೇಕು ಅಂತ ಹುಡುಗ ಕೇಳ್ತಾನೆ. ಆ ಹುಡುಗ ಕೇಳಿದಾಗ ಏನು ಮಾಡ್ತಾರೆ, ಮಾತಿಗೆ ಮಾತಿಗೆ ಅವನ್ನ ಜಗಳಕ್ಕೆ ತರಿಸಿ ತರಿಸಿ ಕರೆಸಿ ಕತ್ತಿನ ಪಟ್ಟಿ ಹಿಡ್ಕೊಂಡು ಹೊಡಿಯೋಕೆ ಹೋಗ್ತಾರೆ. ಕತ್ತಿನ ಪಟ್ಟಿ ಹಿಡ್ಕೊಂಡು ಆಚೆ ಆ ಹುಡುಗ ಏನು ಮಾಡ್ತಾನೆ, ನನಗೆ ಹೊಡಿತೀಯ ಅಂದ್ಬಿಟ್ಟು ಆ ಹುಡುಗ, ಅವನಿಗೂ ಬಿಸಿ ರಕ್ತ ಇರುತ್ತೆ, ನಮಗೂ ರೇಷ ಬರುತ್ತೆ, ನಮಗೂ ಇದಿದೆ, ಕೋಪ ಇದೆ. ಹಿಂದೆ ಬಂದ 7 ಜನಕ್ಕೂ ಹೊಡೆದ ಹುಡುಗ. ಆ ಥರ ಎಲ್ಲ ಹಿಂದೂಗಳು ಒಬ್ಬೊಬ್ಬರಿಗೂ ಸಿಕ್ಕದವ್ರಿಗೆಲ್ಲ ಬಾರಿಸ್ತಾ ಇದ್ರೆ ದಾರಿಗೆ ಬರ್ತಾರೆ ಇವರು. 7 ಜನಕ್ಕೂ ಉತ್ತರ ಕೊಟ್ಟ ಸರಿಯಾಗಿ. ಆ ಕೆನ್ನೆಗೆ ಚಾಕು ತಗೊಂಡು ಕೆನ್ನೆಗೆ ಚುಚ್ಚವ್ರೆ, ಸೊಂಟಕ್ಕೆ ಚುಚ್ಚವ್ರೆ, ಆ ಹುಡುಗನ ಇದೆ ಊದ್ಕೊಂಡೈತೆ. ಇದೆಲ್ಲ ಏನು ಕಾರಣ ಅಂದರೆ ನಮ್ಮ Super CM DK Shivakumar brothers ಅಂತ ಹೇಳ್ತಾರಲ್ಲ, ಅದು ಕಾರಣ ಇದಕ್ಕೆ. ಅವ್ರನ್ನ ಓಟ್ ಹಾಕಿ ನಾವು ಗೆಲ್ಸಿರೋದು ಕಾರಣ. ನಮ್ಮ ಎಕಡ ತಗೊಂಡು ನಾವು ಹೊಡ್ಕೋಬೇಕು, ಆ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ಸೊ ಇದನ್ನ ನಾವು ಹಿಂದೂಗಳೆಲ್ಲ ಸೇರಿ ಒಟ್ಟು ಒಗ್ಗಟ್ಟಾಗಿ ಖಂಡಿಸ್ಲಿಲ್ಲ ಅಂದ್ರೆ ಇವತ್ತು ಇಲ್ಲಾಗುತ್ತೆ, ನಾಳೆ ಎಲ್ಲ ಕಡೆನೂ ಆಗುತ್ತೆ. ಇವತ್ತು ಅಲ್ಲೆಲ್ಲ ಬಾಂಬ್ ಹಾಕೋರೆ, ಪ್ರತಿ ಗಲ್ಲಿಗೂ ಪ್ರತಿ ಮನೆಗೂ ಬಾಂಬ್ ಹಾಕ್ತಾರೆ. ಇದು ನಿಲ್ಲಬೇಕಿದು, ಎಲ್ಲ ಹಿಂದೂಗಳು ಒಗ್ಗಟ್ಟಾಗಲೇಬೇಕು.
ನಮ್ದು ದೊಡ್ಡ ಸಂಘಟನೆ ಅಜ ಅಖಿಲ ಕರ್ನಾಟಕ ವಾಲ್ಮೀಕಿ ಗಜಪಡೆ ರಾಜ್ಯಾಧ್ಯಕ್ಷ ಶ್ರೀನಿವಾಸ್ ನಾಯಕ ನಾನು. ಇಲ್ಲಿ ಆಲ್ಮೋಸ್ಟ್ ಬೆಂಗಾಳಿ ಅಂತ ಇಲ್ಲಿ ಬಂದಿದ್ದಾರಲ್ಲ, ಎಲ್ಲ ಬಾಂಗ್ಲಾದೇಶದವ್ರು ಇರೋದು. 95 ಬಾಂಗ್ಲಾದೇಶದವ್ರು ಇಲ್ಲಿ ಬಂದಿರೋದು ಮುಸ್ಲಿಮ್ಸ್ ಅವರು. ನೀವು ಶುಕ್ರವಾರ ಬರ್ಬೇಕಿಲ್ಲಿ. ಶುಕ್ರವಾರ ಬಂದ ಅಂದ್ರೆ ಇಲ್ಲಿ ಮೀಡಿಯಾದವ್ರಿಗೆಲ್ಲ ಗೊತ್ತಾಗ್ತಿದೆ ಈ ಮಸೀದಿಯಲ್ಲಿ ಬಾಂಗ್ಲಾದೇಶದವ್ರು ಎಷ್ಟವ್ರು ಅಂತ. ಏನೋ ಈ ಆಮೇಲೆ ಗಾಂಜಾಗಳು ಸಪ್ಲೈ ಮಾಡ್ತಾರೆ. ಒಂದು ಸಿಗರೇಟ್ಗೆ 800-900 ರೂಪಾಯಿಗೆಲ್ಲ ಮಾಡ್ತಾರೆ. ಇದು ರೋಲ್ ಕಾಲ್ಗೋಸ್ಕರ ಚಾಕು ಚೂರಿ ಇಟ್ಕೊಂಡು ಹೊಡೆದು ಮನುಷ್ಯಗೆ ರೋಲ್ ಕಾಲ್ ಕೇಳೋಕ್ಕೆ ಮೊಬೈಲ್ ಬೇಕು, ಹಣ ಬೇಕು, ಈ ರೀತಿ ಎಲ್ಲ ಇದು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದು ನ್ಯಾಯ ಕೊಡಲಿಲ್ಲ ಅಂದರೆ ಮುಂದಿನ ದಿವಸ ನಮ್ಮ ಹಿಂದೂಗಳು ಇಲ್ಲಿ ಯಾರು ಇರೋಕ್ಕಾಗಲ್ಲ.
ಮೀನಾಕ್ಷಿ, 2000 ರೂಪಾಯಿಗಾಗಿ ಎಂಥ ಕಳ್ಳನ್ ಮಕ್ಳಿಗೆ ಓಟ್ ಹಾಕ್ಬಿಟ್ಟೆ ನೀನು.